ಅತ್ಯಂತ ಸುಂದರವಾದ ಉದಾಹರಣೆ ಅಂತ. ಜೇಡ ಸುಮಾರು ನಮ್ಮ ಈ ಸಹ್ಯಾದ್ರಿಯ ತಪ್ಪಲಿನಲ್ಲಿ ಸುಮಾರು ಒಂದು 27 ತರದ ಜೇಡದ ಪ್ರಭೇದಗಳಿವೆ ಅಂತ ಹೇಳ್ತಾರೆ. ಇನ್ನೂ ಜಾಸ್ತಿ ಇದೆ. ಈ ಪರಿಸರದಲ್ಲಿ ಇರುವುದು ಇಷ್ಟು ಇಷ್ಟು ವಿಧವಾದದ್ದು ಅಂತ. ಅದರಲ್ಲಿ ಒಂದು ಜೇಡ, ನಾವು ಕುಮಾರ ಪರ್ವತಕ್ಕೆ ಹತ್ತುವಾಗ ಅಲ್ಲಿ ಒಬ್ರು ನಮ್ಮ ಜೊತೆಗೆ ಹರೀಶ್ ಭಟ್ ಅಂತ ಒಬ್ರು ಬರ್ತಿದ್ರು. ಇಲ್ಲ, ಅವ್ರು ಈಗ 35-36 ವರ್ಷದಲ್ಲಿ ಅವರು ತೀರ್ಕೊಂಡ್ರು. ಆದ್ರೆ ಅವರಿಗಿದ್ದ ಪ್ರಪಂಚದ ಜ್ಞಾನ ಬಹುಶಃ ನಾನು ಹೇಳಲಿಕ್ಕೆ ಹೋದ್ರೆ ಒಂದು ಗಂಟೆ ಅವ್ರ ಬಗ್ಗೆ ಹೇಳಬೇಕು, ಅಷ್ಟು ಅದ್ಭುತವಾದ ವ್ಯಕ್ತಿ. ಅವರಿಗೆ ಪಕ್ಷಿಶಾಸ್ತ್ರ, ಪ್ರಾಣಿಶಾಸ್ತ್ರ, ಗಿಡಗಳು, ಮರಗಳು, ತೊಗಟೆ, ಬೇರು, ಅದು ಯಾವುದರ ಜೊತೆಗೆ ಬೆರೆಸಿದ್ರೆ ಏನ್ ಉಪಯೋಗ, ಅದು ಆಂಗ್ಲದಲ್ಲಿ ಅದಕ್ಕೆ ಏನ್ ಹೇಳ್ತಾರೆ, ನಮ್ಮ ಪ್ರಾಚೀನರು ಅದಕ್ಕೆ ಏನ್ ಅರ್ಥ ಹೇಳ್ತಿದ್ರು, ಯಾಕೆ ಅದನ್ನ ಹಿಂದೆ ಬಳಸ್ತಿದ್ರು, ಈಗ ಅದನ್ನ ಬಿಟ್ಟು ಯಾಕೆ ಹೋಗಿದೆ, ಯಾಕೆ ನಮಗೆ ಇವತ್ತು ಅನಾರೋಗ್ಯ, ಎಲ್ಲದನ್ನು ಅವ್ರು ಮತ್ತೆ ಅಷ್ಟು ತಿಳಿದಿದ್ರು. ಒಂದು ದಿವಸ ನನಗೆ ಗೊತ್ತಿದೆ ಅಂತ ಹೇಳಿದವರಲ್ಲ ಅವರು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಲ್ಲಿ ಇದ್ದವರು. ಅವರಿಗೆ ಎಷ್ಟು ಅಂದ್ರೆ ಇಡೀ ದಿವಸ ಫ್ರೀಯಾಗಿ ಎಷ್ಟೋ ಶಾಲೆಗಳಿಗೆ ಮಕ್ಕಳ ಜೊತೆಗೇನೆ ಕಾಲ ಕಳೆದವರು ಅವರು. ಮೂಡುಬಿದ್ರೆ ಇಲ್ಲೇ ಒಂದು ಶಾಲೆಯಲ್ಲಿ ಒಂದು ಪಾಠ ಮಾಡುವಾಗ ಅವರ ಬ್ರೈನ್ ಟ್ಯೂಮರ್ ಆಗ್ಬಿಟ್ಟಿತ್ತು. ಅವರ ಅದು ತಲೆನೋವು ಬರ್ತಿತ್ತು, ಗಮನಿಸಲಿಲ್ಲ. ಆ ಸ್ಟೇಜಲ್ಲೇ ಕುಸಿದು ಬಿದ್ದು ಪ್ರಾಣ ಹೋಯಿತು. ಆದ್ರೆ ಆ ವ್ಯಕ್ತಿಯ ಜೊತೆಗೆ ಒಂದು ಕಳೆದದ್ದು ನಾನು 4-5 ದಿವಸ. ಆದ್ರೆ ಬಹುಶಃ ನನ್ನ 4 ಜನ್ಮಕ್ಕಾಗುವಷ್ಟು ವಿಷಯ ಅವರಿಂದ ನನಗೆ ಸಿಕ್ಕಿದ್ರಲ್ಲಿ ಇದು ಒಂದು ಅಂಶ. ಊರ್ಣನಾಭಿ ನಂಗೆ ಅರ್ಥ ಆಗಿದ್ದು ಅವರ ಮಾತು ಹೇಳಿದ ಮೇಲೆ. ಆ ಬಲೆಯನ್ನ ಅದು ಉಗುಳುತ್ತೆ, ನೂಲನ್ನ ತನ್ನ ಹೊಟ್ಟೆಯಿಂದ ತೆಗೆದು ನಾಲಿಗೆಯಿಂದ ತಳ್ಳುತ್ತೆ. ಅದು ತಳ್ಳುವಾಗ ಸುಮಾರು 25 ಅಡಿಯಷ್ಟು ದೂರದ ತನಕ ತಳ್ಳುತ್ತೆ ಒಂದು ಜಾತಿಯ ಜೇಡ. ಆಮೇಲೆ ಅದು ಇಲ್ಲಿ ನಾವು ನೋಡಿ ಒಂದು ಫೂಟ್ ರೂಲ್ ಬೇಕು ಅಥವಾ ಅಳತೆಗೆ ಏನಾದ್ರೂ ಟೇಪ್ ಬೇಕು ಎಲ್ಲ, ಅದು ಎಷ್ಟು ಚೆನ್ನಾಗಿ ಅಲ್ಲಿ ಗುರಿ ಹಿಡಿದು ಹೊಡೆಯುತ್ತೆ ಅಂದ್ರೆ, ಅದು ಹೊಡೆದ ಮೇಲೆ ನೀವು ನೋಡಿರ್ತೀರಿ ಅದು ಎಷ್ಟು ಆರ್ಟಿಸ್ಟಿಕ್ ಆಗಿ ಕಟ್ಟುತ್ತೆ ಅಂತ. ನಾವು ಈ ಪಿತೃಪಕ್ಷ ಮುಗಿದ ತಕ್ಷಣ ಎಲ್ಲ ಸಾವಿರಿಸಿ ಗುಡಿಸಿ ತೆಗೆದು ಬಿಡ್ತೇವೆ. ಭಯ ಏನು ಅಂದ್ರೆ ಈಗ ಈ ಪಿತೃಪಕ್ಷದಲ್ಲಿ ಪಿತೃಗಳು ಬಂದಿರ್ತಾರೆ ಅಂತ ಒಂದು ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ಉಳಿಸಿರ್ತೇವೆ. ಆದ್ರೆ ಅದು ಚೆನ್ನಾಗಿ ಕಟ್ಟಿ ತಾನೇ ಕಟ್ಟಿದ ಆ ಬಲೆಯಲ್ಲಿ ಯಾವುದಾದ್ರೂ ಪ್ರಾಣಿ ಬಂದು ಸಿಕ್ಕಿದ್ರೆ ಅದು ಸಿಕ್ಕಾಕೊಳ್ಳುತ್ತೆ, ಹಾತೆಯೋ ಇನ್ನೇನೋ. ಅದು ಕೆಲವೊಮ್ಮೆ ಈ ಕಾಡಿನಲ್ಲಿರುವ ಬಲೆಗಳಲ್ಲಿ ಪಕ್ಷಿಯೂ ಕೂಡ ಸಿಕ್ಕಿ ಬೀಳುತ್ತಂತೆ, ಅಷ್ಟು ಗಟ್ಟಿಯಾದ ಬಲೆಯನ್ನು ಕಟ್ಟತ್ತೆ. ಆ ಸಿಕ್ಕಿ ಬಿದ್ದ ಮೇಲೆ ಓಡಿ ಬರುತ್ತೆ. ಅದೇ ಬಲೆಯಲ್ಲಿ ಈ ಹಾತೆ ಬಿದ್ದಿರುವುದು, ಅದೇ ಬಲೆಯಲ್ಲಿ ಜೇಡ ಓಡಾಡ್ತಾ ಇರುದು. ಅಂಟದೆ ಅದಕ್ಕೆ, ಅಂಟುವುದಿಲ್ಲ ಇದಕ್ಕೆ. ಯಾಕೆ? ಈ ಜಗತ್ತು ಅನ್ನುವ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವ ಅಥವಾ ಸತ್ವರಜಸ್ಸು ತಮಸ್ಸು ಅನ್ನುವ ಗುಣಗಳ ಪ್ರಭಾವವನ್ನು ಜಗತ್ತಿನಲ್ಲಿ ಬಿತ್ತಿ ಈ ವಿಶ್ವಾದ್ಯಂತವಾದ ಸೃಷ್ಟಿಯನ್ನು ಏನು ಮಾಡಿದ್ದಾನೆ ಅಥವಾ ಈ ವಿಸ್ತಾರವನ್ನು ಏನು ಕಟ್ಟಿದ್ದಾನೆ, ನಾವು ಸಿಕ್ಕಾಕೊಳ್ಳುತ್ತೇವೆ, ಅವನು ಸಿಕ್ಕಾಕೊಳ್ಳಲ್ಲ. ಅದನ್ನು ಜೇಡದಿಂದ ನೋಡಿ ಕಲಿ ಅಂದ್ರಂತೆ. ಇದು ಉಪನಿಷತ್ತು ಹೇಳಿದ್ದ ಹಾಗೆ, ಯಥೋರ್ಣನಾಭಿಹಿ ಸೃಜತೆ ಗೃಹ್ಣತೆ ಚ ಯಥಾ ಸತಃ ಪುರುಷಾತ್ ಕೇಶಲೋಮಾನಿ, ಆಮೇಲೆ ಸಸ್ಯದ ಪೃಥಿವ್ಯಾಹ ಸಸ್ಯ ಓಷಧಯ ಸಂಭವಂತಿ. ಈ ಮೂರು ಉದಾಹರಣೆ ಕೊಟ್ಟು ಹೀಗೆ ಭಗವಂತನನ್ನು ತಿಳ್ಕೋ ಅಂತ ಹೇಳುವ ಮಾತು ಹೇಳಿದ್ರಲ್ಲಿ ಒಂದು ಈ ಊರ್ಣನಾಭಿ. ಆದ್ರೆ.